ಗೋಕಾಕ್ ಮತ್ತು ಮೂಡಲಿಗೆಯ ನನ್ನ ಎಲ್ಲ ವಕೀಲರ ಮಿತ್ರರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಹದಿನಾರನೇ ತಾರೀಕು ನಡೆದಿರ್ತಕ್ಕಂಥ ಗಲಾಟೆಯಲ್ಲಿ ಚಂದನ್ ಗಿಡ್ನವ್ರ ಅಂತಕ್ಕಂಥ ವ್ಯಕ್ತಿ ಏನು ನಮ್ಮ ಇಬ್ಬರು ದಲಿತ ಯುವಕರ ಮೇಲೆ ಹಲ್ಲೆ ಮಾಡಿರುವುದನ್ನು ಖಂಡಿಸಿ ಮಾನ್ಯ ಡಿ ಎಸ್ ಪಿ ಕಚೇರಿಯಲ್ಲಿ ನಾವು ಮನವಿಯನ್ನು ಕೊಡುವ ಸಂದರ್ಭದಲ್ಲಿ ನಾನು ಮಾತನಾಡಿರ್ತಕ್ಕಂಥ ವಿಷಯ, ಚಂದನ್ ಗಿಡ್ನವ್ರ ಅಂತಕ್ಕಂಥ ವ್ಯಕ್ತಿ ಒಬ್ಬ ಸಗಣ್ಯಾನ ಹುಳ ಅಂತಕ್ಕಂಥದ್ದು ನಾನು ಮಾತನಾಡಿದ್ದು ನಿಜ. ಆದರೆ ಆ ಸಂಪೂರ್ಣ ನನ್ನ ಮಾತಿನ ಉದ್ದಕ್ಕೂ ನಾನು ವಕೀಲರನ್ನ ನಿಂದನೆ ಮಾಡಿದ್ದಾಗಲಿ, ವಕೀಲರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾಗಲಿ ಆ ವಿಡಿಯೋದಲ್ಲಿ ಎಲ್ಲಿಯಾದರೂ ಬಂದಿದ್ರೆ ತಾವುಗಳು ಪ್ರಜ್ಞಾವಂತರು, ಬಡವರಿಗೆ ನ್ಯಾಯ ಕೊಡಿಸುವವರು. ನಾನು ಸಹ ಒಬ್ಬ ಜವಾಬ್ದಾರಿತ ನಾಯಕನಾಗಿ, ಓರ್ವ ಸಾಮಾನ್ಯ ವ್ಯಕ್ತಿಯಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಆ ಏನಾದರೂ ವಿಡಿಯೋದಲ್ಲಿ ನಾನು ವಕೀಲರು ಅಂತಕ್ಕಂಥ ಪದ ಏನಾದರೂ ಇದ್ರೆ ನೀವೇನು ಶಿಕ್ಷೆ ಕೊಟ್ಟರೂ ಸಹ ನಾನು ರೆಡಿಯಾಗಿದ್ದೇನೆ. ಆದರೆ ಸುಮ್ ಸುಮ್ಮನೆ ವಿಷಯವನ್ನ ತಿರುಚಿ ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡೋದು ಸರಿಯಲ್ಲ. ಆದರೂ ಮೀರಿಯೂ ನಾನು ವಕೀಲರು ಅಂತಕ್ಕಂಥ ವಿಷಯ ಏನಾದರೂ ಅದನ್ನು ಮೀರಿ ತಮಗೇನಾದರೂ ಅದರಿಂದ ನೋವಾಗಿದ್ರೆ ನಿಮ್ಮೆಲ್ಲರಿಗೂ ನಾನು ಕ್ಷಮೆಯನ್ನು ಕೇಳ್ತೀನಿ. ಆದ್ರೆ ಆ ದಲಿತರನ್ನ ಪದೇ ಪದೇ ಅಟ್ರಾಸಿಟಿ ಸುಮ್ ಸುಮ್ನೆ ಮಾಡ್ತಾರೆ ಅಂತಕ್ಕಂಥ ಏನು ದಲಿತರನ್ನ ಟಾರ್ಗೆಟ್ ಮಾಡಿರ್ತಕ್ಕಂಥ ಚಂದನ್ ಗಿಡ್ನವ್ರ ವಿಷಯದಲ್ಲಿ ನಾನು ಕ್ಷಮೆಯನ್ನು ಕೇಳುವುದಿಲ್ಲ, ಯಾವತ್ತೂ ರಾಜಿ ಆಗುವುದಿಲ್ಲ. ಎಲ್ಲ ನನ್ನ ವಕೀಲ್ ಮಿತ್ರರು ಆ ಆ ವಿಷಯದಲ್ಲಿ ಚಂದನ್ ಗಿಡ್ನವರು ಏನ್ ತಪ್ಪುಗಳನ್ನು ಮಾಡ್ತಾ ಇದ್ದಾನೆ, ಚಂದನ್ ಗಿಡ್ನವರು ಏನ್ ತಪ್ಪಿದೆ ಅಂತಕ್ಕಂಥದ್ದು ನಾನು ಈ ಹಿಂದಿನ ವಿಡಿಯೋದಲ್ಲಿ ಬಿ ಎಸ್ ಪಿ ಆಫೀಸ್ನಲ್ಲಿ ನಾನು ಮಾತನಾಡುವಾಗ ತಮಗೆ ಮೊದಲು ನಾನು ಮನವಿಯನ್ನು ಮಾಡಿಕೊಂಡಿದ್ದು ತಮ್ಮ ವಕೀಲರಿಗೆ ಮತ್ತು ವಕೀಲರ ಸಂಘದ ಅಧ್ಯಕ್ಷರಿಗೆ. ಅದನ್ನ ಮೊದಲು ನನ್ನ ಹತ್ರ ಸಂಪೂರ್ಣ ವಿಡಿಯೋಗಳದಾವ, ಆ ವಿಡಿಯೋವನ್ನ ನಿಮಗೆ ಶೇರ್ ಮಾಡ್ತೇನೆ. ನಾನು ಎಲ್ಲಾದ್ರೂ ವಕೀಲರಿಗೆ ಉದ್ದೇಶಪೂರ್ವಕವಾಗಿ ಅವರನ್ನ ನಿಂದಿಸುವುದು ಆಗಲಿ ಮಾಡಿಲ್ಲ, ಅದನ್ನ ತಪ್ಪು ತಿಳ್ಕೊಳ್ಬಾರ್ದು. ನನ್ನ ಹತ್ರ ವಿಡಿಯೋ ಅದಾವ, ಅದನ್ನ ಸೆಂಡ್ ಮಾಡ್ತೇನೆ. ಇನ್ನ ಗೋಕಾಕ್ ಅಭಿವೃದ್ಧಿ ದೃಷ್ಟಿಯಲ್ಲಿ ಏನು ಅಲ್ಲಿ ಗಟ್ರ ಹಾದು ಹೋಗುವ ಸಮಯದಲ್ಲಿ ಚಂದನ್ ಗಿಡ್ನವ್ರ ಅಂತಕ್ಕಂಥ ವ್ಯಕ್ತಿ ಆ ಗಟ್ರೆ ಹೋಗುವಾಗ ಸಂಪೂರ್ಣ ಗೋಕಾಕದಲ್ಲಿ ಎರಡೆರಡು ಫೂಟು ಅಗಲೀಕರಣ ಸ್ವಾಭಾವಿಕ ಆಗೈತಿ. ಆದ್ರೆ ಚಂದನ್ ಗಿಡ್ನವರು ಅದನ್ನ ಹೋಗಿ ತಂಟೆ ಮಾಡಿ ತಕರಾರು ಮಾಡಿದಾಗ ಅಲ್ಲಿರ್ತಕ್ಕಂಥ ಕಾರ್ಮಿಕರು ಅದನ್ನ ಬಿಟ್ಟು, ಆ ಕಾರ್ಮಿಕರ ಮೇಲೆ ಹಲ್ಲೆಯನ್ನು ಬಿಟ್ಟು, ಅವ್ರ ಜೊತೆಗೆ ವಾಗ್ವಾದ ಮಾಡುವುದನ್ನು ಬಿಟ್ಟು, ಆತ ಕಾನೂನು ಪ್ರಕಾರವಾಗಿ ನಗರಸಭೆಗೂ ಅಥವಾ ಪೊಲೀಸ್ ಮುಖ ಮುಖಾನು ಹೋಗಿದ್ರ ಸರಿ ಇತ್ತು. ಆದ್ರೆ ತಾವೇ ಕಾನೂನನ್ನು ಕೈಗೆ ತೆಗೆದುಕೊಂಡು ಆ ಬಡಪಾಯಿಗಳ ಮೇಲೆ ಏನೋ ಒಂದು ಕ್ರೌರ್ಯತೆಯನ್ನು ಮೆರೆದಿದ್ದಾರೆ, ಅದನ್ನ ನಾವು ಸಹಿಸುವುದಿಲ್ಲ. ಯಾಕಂತಂದ್ರೆ ಅದನ್ನ ಖಂಡಿಸ್ತೀವಿ. ಅದ್ರ ಜೊತೆಗೆ ಇನ್ನೊಂದು ಏನಂತಂದ್ರ, ತಾವು ವಕೀಲರು, ಪ್ರಜ್ಞಾವಂತರು, ತಿಳುವಳಿಕೆವಂತರು. ವಕೀ ಚಂದನ್ ಗಿಡ್ನವ್ರು ಮಾಡಿದ್ದು ಏನಾದ್ರೂ ನಿಮ್ಗೆ ಸರಿಯಾಗಿದ್ರೆ, ಆತ ಮಾಡ್ತಿರ್ತಕ್ಕಂಥ ವಿಷಯಗಳಲ್ಲಿ ರಾಜಕಾರಣ ಮಾಡ್ತಿರ್ತಕ್ಕಂಥ ಚಂದನ್ ಗಿಡ್ನವರು ಪದೇ ಪದೇ ಇಂಥ ವಿಷಯಗಳನ್ನ ಮೈ ಮೇಲೆ ಎಳ್ಕೊಳ್ಳೋದು ಸರಿಯಲ್ಲ. ಅವರಿಗೆ ನೀವು ಬೆಂಬಲವನ್ನು ಕೊಡ್ತಾ ಇದ್ರಿ, ಆದ್ರೆ ಅವ್ರಿಗೆ ಬೆಂಬಲ ಕೊಡೋದ್ರ ಜೊತೆಗೆ ಸತ್ಯಾಸತ್ಯತೆ ಏನಿದೆ ಅನ್ನೋದನ್ನ ಆ ಜಾಗದ ಮೇಲೆ ನೀವು ಬರ್ರಿ. ಆ ನಮ್ಮ ಕಾರ್ಮಿಕರ ತಪ್ಪದನೋ ಅಥವಾ ನಂದು ತಪ್ಪದನೋ ಯಾರು ತಪ್ಪದನೋ ತಾವು ವಿಚಾರ ಮಾಡ್ರಿ. ಸುಮ್ ಸುಮ್ನೆ ನಮ್ಮನ್ನ ಟಾರ್ಗೆಟ್ ಮಾಡೋದು ಸರಿಯಲ್ಲ. ಇನ್ನೊಂದು ಯಾಕಂತಂದ್ರೆ ಅದ ಆ ವಿಷಯದಲ್ಲಿ ಏನ್ ಸತ್ಯ ಐತಿ ತಿಳ್ಕೊಡ್ರಿ, ಸತ್ಯ ಇದ್ದ ಕಡೆ ನಿಲ್ರಿ ಅಂತಕ್ಕಂಥ ಮನವಿಯನ್ನ ಎಲ್ಲಾ ನಾನು ವಕೀಲ ಮಿತ್ರರಲ್ಲಿ ಈ ಮುಖಾಂತರ ಮಾಡ್ಕೊಳ್ತೀನಿ..